ಬೇಗ ಆಗೋ ಟಿಫನ್ ರೆಸಿಪೀಸಲ್ಲಿ ಸಾಂಬಾರ್ ರೈಸ್ ಕೂಡ ಒಂದು. ಇದು ಮಾಡೋದು ತುಂಬ ಸುಲಭ, ಅತ್ಯಂತ ರುಚಿಕರ. ನಿಜವಾಗ್ಲೂ ನೀವು ಬೆಳಗಿನ ಟಿಫನ್ ಟೆನ್ಷನ್ನ ಒಂದಿನ ಟೆನ್ಷನ್ನ ಇದು ಕಮ್ಮಿ ಮಾಡುತ್ತೆ. ಡಿಫ್ರೆಂಟ್ ಟೇಸ್ಟಲ್ಲಿರುತ್ತೆ, ಒಂದು ಸಲ ನೀವು ಟ್ರೈ ಮಾಡಲೇಬೇಕು. ನಿಜವಾಗ್ಲೂ ಇದು ಯಾವ ರೀತಿ ಟೇ ನೋಡಿದ್ರೆ ಬಿಸಿಬೇಳೆ ಬಾತ್ ಥರ ನಿಮ್ಗೆ ಕಾಣಿಸ್ಬೋದು, ಆದರೆ ಬಿಸಿಬೇಳೆ ಬಾತ್ ಥರ ಇದು ಟೇಸ್ಟ್ ಇಲ್ಲವೇ ಇಲ್ಲ, ನಾನೇ ಹೇಳ್ತೀನಿ. ಯಾಕಂದರೆ ಅಷ್ಟು ಯುನೀಕಾಗಿ, ಅಷ್ಟು ಅಥೆಂಟಿಕ್ಕಾಗಿ, ಅಷ್ಟು ಸೂಪರಾಗಿದೆ ಟೇಸ್ಟ್ ಮಾತ್ರ. ಕಳೆದೋಯ್ತೀರ ಇದನ್ನಾರು ಮಾಡ್ಕೊಂಡು ನಿಮ್ಮ ಮನೇಲಿ ಏನಾರು ಕೊಟ್ಟರೆ. ಮೇಲ್ಗಡೆ ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕೊಂಡು ತಿಂತಾ ಇರೋಂತೂ ಸ್ವರ್ಗ ಅಂತಲೇ ಹೇಳ್ಬೋದು. Welcome back to my YouTube channel Kannadathi Kairuchi twenty four. ನಾನಿವತ್ತು ನಿಮ್ಮೆಲ್ಲರಿಗೋಸ್ಕರ ಒಂದು ಯುನೀಕ್ ಆಗಿರುವಂಥ ಟಿಫನ್ ರೆಸಿಪಿ ಸಾಂಬಾರ್ ರೈಸ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ನಿಮಗೆ ಯಾರಿಗಾದರೂ ಮನೆಯಲ್ಲೇ ಮಾಡಿರುವಂಥ ಹುರುಳಿ ಕಾಳು ಹಪ್ಪಳ, ಅಕ್ಕಿ ಹಪ್ಪಳ, ಹಾಗೆ ನಲವತ್ತು ಪದಾರ್ಥಗಳನ್ನ ಉಪಯೋಗಿಸಿ ಮಾಡಿರುವಂಥ ಪ್ರೋಟೀನ್ ಪೌಡ್ರ್ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ವಾಟ್ಸಪ್ ಮಾಡಿ. ಬೆಂಗಳೂರು ಪರ್ಟಿಕ್ಯುಲರ್ ಏರಿಯಾಗಳಿಗೆ ಮಾತ್ರನೇ ಅವೈಲೇಬಲು. ಪೀಣ್ಯ, ಹೆಗ್ನಳ್ಳಿ, ಹೆಗ್ನಳ್ಳಿ ಕ್ರಾಸ್ ಸರೌಂಡಿಂಗು, ನಾಗರಬಾವಿ, ಉಲ್ಲಾಳು ಆ ಸೈ ಆ ಸೈಡು, ಚಂದ್ರಲೇಔಟು, ವಿಜಯನಗರ ಆ ಸೈಡು, ಮತ್ತು ಮಾಗಡಿ ರೋಡು, ತಾವರೆಕೆರೆ, ಸುಂಕದಕಟ್ಟೆ, ಬ್ಯಾಡ್ರಳ್ಳಿ, ಕಾಮಾಕ್ಷಿಪಾಳ್ಯ ಆ ಕಡೆ ಸೈಡು ನಿಮ್ಗೆ ಸಿಗುತ್ತೆ. ಇಲ್ಲಿ ನಾನೊಂದು ಕುಕ್ಕರ್ಗೆ ಒಂದು ಅರ್ಧ ಗ್ಲಾಸ್ ಆಗೋಷ್ಟು ಹೆಸರುಬೇಳೆ, ಅರ್ಧ ಗ್ಲಾಸ್ ಆಗೋಷ್ಟು ತೊಗರಿಬೇಳೆ, ಇಲ್ಲಿ ಅದೇ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗೋಷ್ಟು ಇಲ್ಲಿ ಸಣ್ಣ ಅಕ್ಕಿನ ಹಾಕ್ಕೊಂಡಿದ್ದೀನಿ, ಓಕೆನಾ. ಹಾಕ್ಕೊಂಡು ನೀಟಾಗಿ ಒಂದು ಎರಡರಿಂದ ಮೂರು ಸಲ ತೊಳ್ಕೊಂಡು ನಾವು ಯಾವ ಗ್ಲಾಸಲ್ಲಿ ಅಕ್ಕಿನ ಅಳತೆ ಮಾಡ್ಕೊಂಡಿದ್ವೋ ಅದೇ ಗ್ಲಾಸಲ್ಲಿ ಎಂಟರಿಂದ ಹತ್ತು ಗ್ಲಾಸ್ ನೀರನ್ನು ಹಾಕ್ಕೊಂಡು ಅದಕ್ಕೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಮೂರು ಮೀಡಿಯಮ್ ಸೈಜ್ ಟೊಮೆಟೊ, ಹಾಗೆ ಇಲ್ಲಿ ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು, ಆಲೂಗೆಡ್ಡೆ ನಾನು ಇಲ್ಲಿ ನೀಟಾಗಿ ಕ್ಲೀನ್ ಮಾಡಿಕೊಂಡು ಕಟ್ ಮಾಡಿಕೊಂಡು ತೊಳೆದಿಟ್ಟು ಎತ್ತಿಟ್ಕೊಂಡಿದ್ದೆ. ಅದನ್ನು ಕೂಡ ಇಲ್ಲಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಇಲ್ಲಿ ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ. ನೀವೆಲ್ಲ ನನಗೊಂದು ಮಾತು ಕೇಳ್ತೀರಾ, ನೀವು ಯಾವ ಥರ ಸಾಂಬಾರು ಪುಡಿ ಮಾಡ್ತೀರಾ ನನಗೆ ಗೊತ್ತಿಲ್ಲ. ನಮ್ಮನೆ ಸಾಂಬಾರು ಪುಡಿನಲ್ಲಿ ನಾವು ಖಾರನೂ ಹಾಕಿ ಹಾಕ್ಸಿರ್ತೀವಿ, ಗೊತ್ತಾಯ್ತಾ? ಸಾಂಬಾರು ಪುಡಿಗೆ ಖಾರನೇ ಬೇರೆ, ಪುಡಿನೇ ಬೇರೆ ಮಾಡಿಸಲ್ಲ ನಾನು. ಸಾಂಬಾರು ಪುಡಿನಲ್ಲೇ ಖಾರ ಇರುತ್ತೆ, ಓಕೆನಾ. ಇದು ಹುಳಿ ಸಾರು ಪುಡಿ ಮತ್ತು ತರಕಾರಿ ಸಾಂಬಾರಿಗೆಲ್ಲ ಹಾಕ್ತೀವಲ್ಲ, ಸೊ ಆ ಪುಡಿ ಇದು ಸಾಂಬಾರು ಪುಡಿ. ಈ ಸಾಂಬಾರು ಪುಡಿನ ಇಲ್ಲಿ ಒಂದೂವರೆ ಟೇಬಲ್ ಸ್ಪೂನ್ ಹಾಕಿಬಿಟ್ಟು ನೀಟಾಗಿ ಒಂದು ಮಿಕ್ಸ್ನ ಕೊಟ್ಕೊಳ್ಳಿ, ಓಕೆನಾ. ನೋಡಿ ಇಲ್ಲಿ ಚೆನ್ನಾಗಿ ಒಂದು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಒಳ್ಳೆ ಕುದಿ ಬರೋದಕ್ಕೆ ಬಿಟ್ಬಿಡಿ, ಓಕೆನಾ. ಒಂದು ಕುದಿ ಬರೋ ಗಂಟ ಬಿಟ್ಬಿಟ್ಟು ಇಲ್ಲಿ ಮತ್ತೆ ಇನ್ನೊಂದು ಕೈ ಮಿಕ್ಸ್ನ ಮಾಡಿಕೊಂಡು ಉಪ್ಪು ಖಾರ ಸರಿ ಇದೆಯಾ ಅಂತ ಈ ಟೈಮಲ್ಲಿ ಚೆಕ್ ಮಾಡ್ಕೊಂಡು ನೀವು ಒಂದು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ತೊಗೊಂಬಿಡಿ, ಓಕೆನಾ. ನಿಜವಾಗ್ಲೂ ಇದನ್ನು ನೀವು ಒಂದು ಸಲ ಮನೇಲಿ ಮಾಡಲೇಬೇಕು, ತಪ್ಪದೆ ಈ ವೀಕು ನೀವು ಮಾಡೇ ಮಾಡ್ತೀರಾ, ಓಕೆನಾ. ನೆಕ್ಸ್ಟು ಮಂಡೇ ನೀವು ಮಾಡೇ ಮಾಡ್ತೀರಾ, ಅದಕ್ಕೆ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದೇ ಒಂದು ವಿಸಿಲ್ ಆಗಿದ ತಕ್ಷಣ ತೆಗೆದ್ರೆ ನೋಡಿ, ಕುಕ್ಕರ್ ಲಿಡ್ನ ಓಪನ್ ಮಾಡಿ ನೋಡಿದ್ರೆ ಸಖತ್ತು ಟೇಸ್ಟಿಯಾಗಿರುವಂಥ, ಯುನೀಕ್ ಆಗಿರುವಂಥ, ಸೂಪರ್ ಫಾಸ್ಟಾಗಿ ಆಗುವಂಥ, ಸೂಪರ್ ಈಸಿಯಾಗಿರುವಂಥ, ಸೂಪರಾಗಿರುವಂಥ ಒಂದು ಟಿಫನ್ ರೆಸಿಪಿ ರೆಡಿ ಆಗಿಬಿಡುತ್ತೆ. ನಿಜವಾಗ್ಲೂ ಇದ್ರ ಟೇಸ್ಟ್ಗೆ ನಾನೇ ಕಳೆದೋದೆ. ನಿಜವಾಗ್ಲೂ ಅಷ್ಟೂ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು. ಇದನ್ನು ಇದಕ್ಕೆ ಒಂದು ಒಳ್ಳೆ ಒಗ್ಗರಣೆನ ಮಾಡ್ಕೋಬೇಕು ಈ ಟೈಮಲ್ಲಿ, ಓಕೆನಾ. ಇಲ್ಲಿ ಒಂದು ಒಗ್ಗರಣೆ ಪಾನ್ಗೆ ಸ್ವಲ್ಪ ಎಣ್ಣೆ, ಒಂದು ಕಾಲು ಟೇಬಲ್ ಸ್ಪೂನ್ ಸಾಸಿವೆ ಹಾಕಿ, ಸಾಸಿವೆ ಎಲ್ಲ ಚಿಟಪಟ ಅಂದಾದಮೇಲೆ ಸ್ಟೌವ್ನ ಆಫ್ ಮಾಡ್ಕೊಂಬಿಡಿ. ನಾವು ಸ್ಟೌವ್ನ ಆಫ್ ಮಾಡಿಕೊಂಡು ಇಲ್ಲಿ ಜೀರಿಗೆ, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಸ್ವಲ್ಪ ಇಂಗನ್ನು ಹಾಕ್ಕೊಳ್ಳಿ. ಇಂಗನ್ನು ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡಬೇಡಿ, ಇಂಗು ಒಳ್ಳೆ ಫ್ಲೇವರ್ ಕೊಡುತ್ತೆ ಈ ಸಾಂಬಾರು ರೈಸ್ಗೆ. ಇಲ್ಲಿ ಹಾಕಿಬಿಟ್ಟು ಅದನ್ನು ಕೂಡ ಒಂದು ಮಿಕ್ಸ್ ಮಾಡಿ ಒಗ್ಗರಣೆನ ನಾವು ಬೇಯಿಸ್ಕೊಂಡಿರುವಂಥ ಬೇಳೆ ತರಕಾರಿಗೆಲ್ಲ ಹಾಕ್ಕೊಂಡು ಇಲ್ಲಿ ಮೇಲುಗಡೆ ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಟ್ಬಿಟ್ಟು ಆಯಿತಾ, ಬಿಸಿ ಬಿಸಿ ಇರಬೇಕಾದ್ರೆ ಸರ್ವ್ ಮಾಡಿದ್ರಂತೂ ನಿಜವಾಗ್ಲೂ ಏನು ಚೆನ್ನಾಗಿರುತ್ತೆ ಅಂತೀರ. ಸ್ವಲ್ಪ ಖಾರ ಮಾಡಿಬಿಟ್ರೆ ಮಕ್ಳಿಗಂತೂ ಸೂಪರಾಗಿರುತ್ತೆ. ನಂಗೆ ಖಾರ ಜಾಸ್ತಿ ಇರಬೇಕು, ಅದಕ್ಕೆ ಒಂದೂವರೆ ಟೇಬಲ್ ಸ್ಪೂನ್ ಸಾಂಬಾರು ಪುಡಿ ಹಾಕಿದ್ದೀನಿ. ನಿಮ್ಗೆ ಏನಾದ್ರು ಬೇಕು ಅಂದರೆ ಒಂದು ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನನಗೆ ವಾಟ್ಸ ನನಗೆ ಮೆಸೇಜನ್ನು ಮಾಡಿ. ಹಾಗೆ ನೋಡಿ ಇಲ್ಲಿ ನಾನು ಒಂದು ಪ್ಲೇಟ್ಗೆ ಇಲ್ಲಿ ಸರ್ವ್ನ ಮಾಡ್ತಾಯಿದ್ದೀನಿ. ಬಿಸಿ ಬಿಸಿ ಇರಬೇಕಾದ್ರೆ ಸರ್ವ್ ಮಾಡಿ ಮೇಲ್ಗಡೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಧಾರಾಳವಾಗಿ ಹಾಕ್ಕೊಳ್ಳಿ. ನನಗೆ ಒಂದು ಟೇಬಲ್ ಸ್ಪೂನ್ ಹಾಕಿದ್ದೀನಿ, ನೀವು ಎರಡು ಮೂರು ಎಷ್ಟು ಬೇಕಾದರೂ ಹಾಕ್ಕೊಳ್ಳಿ ಯಥಾ ಪ್ರಕಾರ. ನೋಡಿ ಇಲ್ಲಿ ತುಪ್ಪನ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಅಂದರೆ ನಿಜವಾದ ಟೇಸ್ಟ್ ಕಳೆದೋಯ್ತೀರ. ಯಾರಿಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನು ತಪ್ಪದೆ ಫಾಲೋ ಮಾಡೋ ಮರಿಬೇಡಿ. Thank you so much.